ನಮಸ್ತೆ. ಭೂಗೋಳಶಾಸ್ತ್ರ ಪ್ರಮುಖ ಪ್ರಶ್ನೋತ್ತರಗಳ ಭಾಗ 2. ಪ್ರಶ್ನೆ 62, ಭೂಮಿ ಹಾಗೂ ಸೂರ್ಯನ ನಡುವಿನ ಸರಾಸರಿ ದೂರ ಎಷ್ಟು? ಉತ್ತರ 5 ಮಿಲಿಯನ್ ಕಿಲೋಮೀಟರ್. ಪ್ರಶ್ನೆ 63, ಮಧ್ಯರಾತ್ರಿ ಸೂರ್ಯನಾಡು ಎಂದು ಯಾವುದನ್ನು ಕರೆಯುತ್ತೇವೆ? ಉತ್ತರ ನಾರ್ವೆ. ಪ್ರಶ್ನೆ 64, ಸೂರ್ಯ ಹಾಗೂ ಭೂಮಿಯ ನಡುವಿನ ಗರಿಷ್ಠ ಅಂತರ ದಿನ ಯಾವುದು? ಉತ್ತರ ಜುಲೈ 4. ಪ್ರಶ್ನೆ 65, ಭಾರತ ಯಾವ ನಗರದ ಮೇಲೆ ಸೂರ್ಯನ ಕಿರಣಗಳು ಎಂದೂ ನೇರವಾಗಿ ಬೀಳುವುದಿಲ್ಲ? ಉತ್ತರ ಶ್ರೀನಗರ. ಪ್ರಶ್ನೆ 66, ವಿಷುವತ್ ಕ್ರಾಂತಿ ದಿನಗಳನ್ನು ಶೋಧಿಸಿದ ಖಗೋಳ ವಿಜ್ಞಾನಿ ಯಾರು? ಉತ್ತರ ಹಿಪ್ಪಾರ್ಕಸ್. ಪ್ರಶ್ನೆ 67, ಸೂರ್ಯ ಹಾಗೂ ಭೂಮಿಯ ನಡುವಿನ ಕನಿಷ್ಠ ಅಂತರ ಯಾವುದು? ಜನವರಿ 3. ಪ್ರಪಂಚದಲ್ಲೇ ಮೊಟ್ಟ ಮೊದಲು ಹೊಸ ವರ್ಷ ಆಚರಿಸುವ ದೇಶ ಯಾವುದು? ಉತ್ತರ ಆಸ್ಟ್ರೇಲಿಯಾ. ಪ್ರಶ್ನೆ 69, ಉತ್ತರ ಧ್ರುವದಲ್ಲಿ 24 ಗಂಟೆ ಹಗಲು ಇರುವ ದಿನ ಯಾವುದು? ಉತ್ತರ ಜೂನ್ 21. ಪ್ರಶ್ನೆ 70, ಪ್ರಪಂಚದ ಸೂರ್ಯೋದಯ ನಾಡು ಎಂದು ಯಾವುದನ್ನು ಕರೆಯುತ್ತೇವೆ? ಉತ್ತರ ಜಪಾನ್. ಪ್ರಶ್ನೆ 71, ಭೂಸ್ಥಾನಪಲ್ಲಟ ಸಿದ್ಧಾಂತದ ಪ್ರತಿಪಾದಕರು ಯಾರು? ಉತ್ತರ ತೇಜೋ ವಿಲ್ಸನ್. ಪ್ರಶ್ನೆ 172, ಶಿಲಾಗೋಳ ಹಾಗೂ ಮಿಶ್ರಗೋಳವನ್ನು ಬೇರ್ಪಡಿಸುವ ಸೀಮಾವಲಯ ಯಾವುದು? ಉತ್ತರ ಮೇಹೋರೋವಿಕ ವಲಯ. ಪ್ರಶ್ನೆ 73, ಭೂಫಲಕಗಳ ಚಲನೆಯಿಂದ ವೇಗವಾಗಿ ಅಗಲವಾಗುತ್ತಿರುವ ಸಾಗರ ಯಾವುದು? ಉತ್ತರ ಅಟ್ಲಾಂಟಿಕ್. ಪ್ರಶ್ನೆ 74, ಭೂಮಿ ಯಾವ ಸ್ತರವು ಸಿದ್ಗತ ರೂಪದಲ್ಲಿರುತ್ತದೆ? ಅಸ್ಥೆನೋಸ್ಫಿಯರ್. ಉತ್ತರ ಅಸ್ಥೆನೋಸ್ಫಿಯರ್. ಈ ಕೆಳಗಿನವುಗಳಲ್ಲಿ ಯಾವುದು ಲಾರೆನ್ಷಿಯನ್ ಭೂಭಾಗವಾಗಿದೆ? ಉತ್ತರ ಚೈನೀಸ್ ಪ್ಲೇಟ್. ಪ್ರಶ್ನೆ 76, ಮಿಶ್ರಗೋಳ ಹಾಗೂ ಕೇಂದ್ರಗೋಳವನ್ನು ಬೇರ್ಪಡಿಸುವ ಸೀಮಾವಲಯ ಯಾವುದು? ಉತ್ತರ ಗುಟೆನ್ಬರ್ಗ್. ಈ ಪ್ರಶ್ನೆ 77, ಈ ಕೆಳಗಿನವುಗಳಲ್ಲಿ ಯಾವುದು ಗೊಂಡ್ವಾನದ ಭೂಭಾಗವಾಗಿದೆ? ಉತ್ತರ ಇಂಡೋ ಆಸ್ಟ್ರೇಲಿಯನ್ ಪ್ಲೇಟ್. ಪ್ರಶ್ನೆ 76, ನಾಜ್ಕಾ ಪ್ಲೇಟ್ ಎಲ್ಲಿದೆ? ದಕ್ಷಿಣ ಅಮೆರಿಕ ಪಶ್ಚಿಮ ಭಾಗದಲ್ಲಿದೆ. ಪ್ರಶ್ನೆ 79, ಭೂಮಿಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುವ ಖನಿಜ ಯಾವುದು? ಉತ್ತರ ಕಬ್ಬಿಣ. ನೈಫಾ ಇದು ಯಾವುದಕ್ಕೆ ಸಂಬಂಧಿಸಿದೆ? ಕೇಂದ್ರಗೋಳಕ್ಕೆ ಸಂಬಂಧಿಸಿದೆ. ಭೂಮಿಯ ಮೇಲ್ಭಾಗದಿಂದ ಅದರ ಒಳಗೆ ಉಷ್ಣಾಂಶದ ಏರಿಕೆ ಪ್ರಮಾಣ ಎಷ್ಟು? 32 ಕಿಲೋಮೀಟರ್, 1 ಡಿಗ್ರಿ ಹೆಚ್ಚು. ಪ್ರಶ್ನೆ 82, ಸರೋವರಗಳ ಬಗ್ಗೆ ಅಧ್ಯಯನಕ್ಕೆ ಸಂಬಂಧಿಸಿದ್ದು ಲಿಮ್ನಾಲಜಿ. ಪ್ರಪಂಚದಲ್ಲಿ ಅತ್ಯ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಸುಪೀರಿಯರ್.
ಪ್ರಶ್ನೆ 84, ರುಡಾಲ್ಫ ಸರೋವರ ಯಾವ ದೇಶದಲ್ಲಿದೆ? ಕೀನ್ಯಾ ದೇಶದಲ್ಲಿ ಇದೆ. ಸುನಾಮಿ ಯಾವುದಕ್ಕೆ ಸಂಬಂಧಿಸಿದೆ? ಸಮುದ್ರದ ಭೋರ್ಗರೆತಗಳಿಗೆ ಸಂಬಂಧಿಸಿದೆ. ಪ್ರಶ್ನೆ 86, ಶಿಲೆಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪೆಟ್ರಾಲಜಿ ಅಂತ ಕರಿತೀವಿ. ಪ್ರಶ್ನೆ 87, ದೇವಕಣ ಸಂಶೋಧಕರು ಯಾರು? ಹಿಗ್ಸ್ ಬೋಸಾನ್. ಪ್ರಶ್ನೆ 88, ಪ್ರಪಂಚದ ಅತ್ಯಂತ ಆಳವಾದ ಸರೋವರ ಯಾವುದು? ಬೈಕಲ್ ಸರೋವರ. ಪ್ರಶ್ನೆ 89, ಎಕ್ಸ್ಫೋಲಿಯೇಷನ್ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? ಭೌತಿಕ ಶಿಥಿಲೀಕರಣಕ್ಕೆ ಸಂಬಂಧಿಸಿದೆ. ಭಾರತದ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಉರಾಲ. ಉ ಲ ರ ಉರಾಲ ಸರೋವರ. ಪ್ರಶ್ನೆ 91, ಭೂಕಂಪನಗಳನ್ನು ಅಳೆಯುವ ಸಾಧನ ಯಾವುದು? ಸಿಸ್ಮೋಗ್ರಾಫ್. ಸಹಸ್ರ ಸಾವಿರಗಳ ಸರೋವರ ನಾಡು ಅಂತ ಯಾವುದನ್ನು ಕರಿತೀವಿ ಅಂದರೆ ಫಿನ್ಲ್ಯಾಂಡ್ನ ಕರಿತೀವಿ. ಬೆಸ್ಟಾಲ್ ಇದು ಯಾವ ಶಿಲೆಗೆ ಉದಾಹರಣೆ? ಅಗ್ನಿಶಿಲೆಗೆ ಉದಾಹರಣೆ. The ring of fire ಯಾವುದಕ್ಕೆ ಸಂಬಂಧಿಸಿದೆ? ಜ್ವಾಲಾಮುಖಿಗೆ ಸಂಬಂಧಿಸಿದೆ. ಭಾರತ ಸರೋವರಗಳ ನಗರ ಯಾವುದು? ಉದಯ್ಪುರ್. ಅಗ್ನಿಜನ್ಯ ಭೂಕಂಪ ಸಂಭವಿಸುವ ವಲಯ ಯಾವುದು? ಬೋನಿಯಫ್ ವಲಯ. ಪ್ರಶ್ನೆ 97, ಭೌತಿಕ ಶಿಥಿಲೀಕರಣ ಹೆಚ್ಚಾಗಿ ಯಾವ ಪ್ರದೇಶದಲ್ಲಿ ನಡೆಯುತ್ತದೆ? ಶುಷ್ಕ ಪ್ರದೇಶದಲ್ಲಿ. ಐಸೋಲೆಸ್ಮಾ ರೇಖೆಗಳು ಯಾವುದಕ್ಕೆ ಸಂಬಂಧಿಸಿದೆ? ಭೂಕಂಪನಕ್ಕೆ ಸಂಬಂಧಿಸಿದೆ. ಪಂಚ ಸರೋವರಗಳ ನಾಡು ಎಂದು ಯಾವ ದೇಶವನ್ನು ಕರೆಯುತ್ತೇವೆ? ಅಮೆರಿಕ. ಹುಸೇನ್ ಸಾಗರ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಹೈದರಾಬಾದ್. ರಾಸಾಯನಿಕ ಶಿಥಿಲೀಕರಣ ಹೆಚ್ಚಾಗಿ ಯಾವ ಪ್ರದೇಶಗಳಲ್ಲಿ ನಡೆಯುತ್ತದೆ? ರಾಸಾಯನಿಕ ಶಿಥಿಲೀಕರಣ ಹೆಚ್ಚಾಗಿ ಯಾವ ಶಿಲೆಯಲ್ಲಿ ನಡೆಯುತ್ತದೆ? ಸುಣ್ಣದ ಕಲ್ಲು. ಕೊಲಿಮಾ ಜಾಗೃತ ಜ್ವಾಲಾಮುಖಿ ಯಾವ ದೇಶದಲ್ಲಿದೆ? ಮೆಕ್ಸಿಕೋ. ಅತಿ ಹೆಚ್ಚು ಭೂಕಂಪಗಳನ್ನು ಸಂಭವಿಸುವ ದೇಶ ಯಾವುದು? ಉತ್ತರ ಜಪಾನ್. ಪ್ರಪಂಚದ ಅತ್ಯಂತ ಎತ್ತರ ಮಟ್ಟದಲ್ಲಿರುವ ಸರೋವರ ಸೊಸೆಕೋರು. ಕಲ್ಲಿದ್ದಲು ಯಾವ ಶಿಲೆಗೆ ಸಂಬಂಧಿಸಿದೆ? ಪದರು ಶಿಲೆಗೆ ಸಂಬಂಧಿಸಿದೆ. ಪ್ರಶ್ನೆ 106, ಭೂಖಂಡ ಅಲೆಗಳ ಸಿದ್ಧಾಂತದ ಪ್ರತಿಪಾದಕರು ವೆಗನರ್. ಪ್ರಶ್ನೆ 107, ಭಾರತೀಯ ಹವಾಮಾನ ಇಲಾಖೆ ಭಾರತ ದೇಶವನ್ನು ಎಷ್ಟು ಭೂಕಂಪ ವಲಯಗಳಾಗಿ ವಿಂಗಡಿಸಲಾಗಿದೆ? 5. ಉತ್ತರ 5. ಜ್ವಾಲಾಮುಖಿಗಳಿಂದ ಹೊರಹೊಮ್ಮುವ ಅತ್ಯಂತ ವಿನಾಶಕಾರಿ ಅನಿಲ ಯಾವುದು? ಗಂಧಕದ ಡೈಆಕ್ಸೈಡ್. ತಾಜ್ ಮಹಲ್ ಯಾವ ಶಿಲೆಯಿಂದ ನಿರ್ಮಿಸಲಾಗಿದೆ? ರೂಪಾಂತರ ಶಿಲೆಗಳಿಂದ ನಿರ್ಮಿಸಲಾಗಿದೆ. ಭಾರತದ ಅತ್ಯಂತ ದೊಡ್ಡ ಉಪ್ಪು ನೀರಿನ ಸರೋವರ ಯಾವುದು? ಚಿಲ್ಕಾ ಸರೋವರ.
ಗೌರಿಬಿದನೂರು ಭೂಕಂಪ ದಾಖಲಾತಿ ಕೇಂದ್ರ ಇರುವ ಜಿಲ್ಲೆ? ಚಿಕ್ಕಬಳ್ಳಾಪುರ. ಪ್ರಪಂಚದ ಅತ್ಯಂತ ಎತ್ತರವಾದ ಜ್ವಾಲಾಮುಖಿ ಪರ್ವತ ಯಾವುದು? ಅಕಾಂಕಾಗುವಾ. ಅತ್ಯಂತ ವಿನಾಶಕಾರಿ ಭೂಕಂಪ ಅಲೆಗಳು ಯಾವುದು? ಎಸ್ ಅಲೆಗಳು. ಭಾರತದ ಅಮೃತ ಶಿಲೆ ನಾಡು ಯಾವುದು? ಉತ್ತರ ರಾಜಸ್ಥಾನ. 115 ಪ್ರಶ್ನೆ, ಆಫ್ರಿಕಾ ಖಂಡದ ಅತ್ಯಂತ ದೊಡ್ಡ ಸರೋವರ ಯಾವುದು? ವಿಕ್ಟೋರಿಯಾ. ಪ್ರಶ್ನೆ 116, ಅತಿ ಹೆಚ್ಚಿನ ಸಂಖ್ಯೆಯ ಜ್ವಾಲಾಮುಖಿ ಇರುವ ದೇಶ? ಇಂಡೋನೇಷ್ಯಾ. ಪ್ರಶ್ನೆ 117, ಭೂಕಂಪಗಳು ಪ್ರಾರಂಭಗೊಳ್ಳುವ ಕೇಂದ್ರಬಿಂದು ಯಾವುದು? Seismic focus. ಪ್ರಪಂಚದ ಅಮೃತಶಿಲೆಗಳ ನಾಡು ಎಂಬುದು ಯಾವ ದೇಶಕ್ಕೆ ಸಂಬಂಧಿಸಿದೆ? ಅಮೆರಿಕ. ಪ್ರಶ್ನೆ 119, ಭಾರತದ ಏಕೈಕ ಜಾಗೃತ ಹಾಗೂ ಸುಪ್ತ ಜ್ವಾಲಾಮುಖಿ ಎಲ್ಲಿದೆ? ಬರೇನ್ ದ್ವೀಪದಲ್ಲಿದೆ. ಉತ್ತರ ಬರೇನ್ ದ್ವೀಪ. ಪ್ರಶ್ನೆ 120, ಭಾರತದ ಸರೋವರಗಳ ನಾಡು ಯಾವುದು? ಜಮ್ಮು ಕಾಶ್ಮೀರ. ಸುಣ್ಣದ ಕಲ್ಲು ರೂಪಾಂತರ ಹೊಂದಿ ನಿರ್ಮಾಣವಾಗುವ ಶಿಲೆ ಯಾವುದು? ಅಮೃತ ಶಿಲೆ. The ring of fire ಇದು ಯಾವ ಸಾಗರದ ಕರಾವಳಿಗೆ ಸಂಬಂಧಿಸಿದೆ? The ring of fire ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಜ್ವಾಲಾಮುಖಿಗಳಿಗೆ ಸಂಬಂಧಪಟ್ಟಿದೆ. The ring of fire ಇದು ಯಾವ ಸಾಗರದ ಕರಾವಳಿಗೆ ಸಂಬಂಧಿಸಿದೆ ಅಂದರೆ ಪೆಸಿಫಿಕ್ ಕರಾವಳಿಗೆ ಸಂಬಂಧಿಸಿದೆ. ಗ್ರ್ಯಾಂಡ್ ಕ್ಯಾನಿಯನ ಕಂದರ ಯಾವ ದೇಶದಲ್ಲಿದೆ? ಅಮೆರಿಕ ಸಂಯುಕ್ತ ಸಂಸ್ಥಾನ ಸಂಘದಲ್ಲಿದೆ. ಮೆಡಿಟೇರಿಯನ್ ಪ್ರದೇಶದ ಬೆಳಕಿನ ಮನೆ ಎಂದೇ ಪ್ರಸಿದ್ಧವಾದ ಜ್ವಾಲಾಮುಖಿ ಯಾವುದು? ಸ್ಕಾಟ್ಬೋಲಿ. ಸ್ಕಾಟ್ಬೋಲಿ.